ನಾವು ನೂರಾರು ವರ್ಷಗಳಿಂದ ಉಳುಮೆ ಮಾಡಿರ್ತಕ್ಕಂಥ ಈ ಕಪ್ಪತ್ತಗುಡ್ಡ ಸೆರಗಿನಲ್ಲಿ ಏನು ಉಳುಮೆ ಮಾಡ್ತಾ ಇದ್ದೀವಿ, ಅರಣ್ಯ ಭೂಮಿ ಆಗಿರ್ಬೋದು, ಬಗರ್ ಹುಕುಂ ಭೂಮಿ ಆಗಿರ್ಬೋದು, ಅದಕ್ಕೆ ಹಕ್ಕು ಪತ್ರಗಳನ್ನ ಕೊಡಿ, ನಮಗೆ ಅದನ್ನು ಮಾಲಕರನ್ನಾಗಿ ಮಾಡಿ ಅನ್ನುವಂಥದ್ದೇ ಒಂದು ಸಣ್ಣ ಬೇಡಿಕೆ ಆಗಿರೋದು.
ಈಗಾಗಲೇ ಅಕ್ವಿಷನ್ ಮಾಡಿದಂಥ ಜಮೀನಿಗೆ ಹತ್ತು ವರ್ಷ ಹದಿನೈದು ವರ್ಷದಿಂದ ಯಾವುದೇ ರೀತಿಯಿಂದ ಪರಿಹಾರ ಕೊಟ್ಟಿಲ್ಲ. ಅವ್ರ ಜಮೀನನ್ನು ವಾಪಸ್ ಬಿಟ್ಟಿಲ್ಲ, ಅವನ್ನ ವಾಪಸ್ ಕೊಡ್ಬೇಕಂತಕ್ಕಂಥ ಹೋರಾಟ ಇಟ್ಕೊಂಡಿದ್ವಿ.
ಹಕ್ಕುಪತ್ರ ಸಿಗುವವರೆಗೂ ನಾವು ನಾವು ಮಾತ್ರ ಹೇಳಂಗಿಲ್ಲ.
ನಾವು ನೂರಾರು ವರ್ಷಗಳಿಂದ ಉಳುಮೆ ಮಾಡಿರ್ತಕ್ಕಂಥ ಈ ಕಪ್ಪತ್ತಗುಡ್ಡ ಸೆರಗಿನಲ್ಲಿ ಏನು ಉಳುಮೆ ಮಾಡ್ತಾ ಇದ್ದೀವಿ, ಅರಣ್ಯ ಭೂಮಿ ಆಗಿರ್ಬೋದು, ಬಗರ್ ಹುಕುಂ ಭೂಮಿ ಆಗಿರ್ಬೋದು, ಅದಕ್ಕೆ ಹಕ್ಕು ಪತ್ರಗಳನ್ನ ಕೊಡಿ, ನಮಗೆ ಅದನ್ನು ಮಾಲಕರನ್ನಾಗಿ ಮಾಡಿ ಅನ್ನುವಂಥದ್ದೇ ಒಂದು ಸಣ್ಣ ಬೇಡಿಕೆ ಆಗಿರೋದು. ಮತ್ತೆ ಇನ್ನೊಂದು, ನಮ್ಮ ಈ ಅರಣ್ಯ ಅವಲಂಬಿತ ಭೂಮಿ ಉಳುಮೆ ಮಾಡ್ತಕ್ಕಿರ್ತ ಇರ್ತಕ್ಕಂಥ ಭೂಮಿ ಮೇಲೆ ನಾವು ಉಳುಮೆ ನೂರಾರು ವರ್ಷ ಉಳುಮೆ ಮಾಡಿದ್ರು ಕೂಡ ಅದಕ್ಕೆ ಫಾರೆಸ್ಟ್ ಇಲಾಖೆಯವರು ಬಂದು ತೊಂದರೆ ಕೊಡುವಂಥದ್ದು, ಅನದ ಅನಧಿಕೃತವಾಗಿ ನೀವು ಉಳುಮೆ ಮಾಡ್ತಾ ಇದ್ದೀರಾ ಅಂತೇಳಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕೇಸ್ ಹಾಕುವಂಥದ್ದು, ಇದು ನಿಲ್ಲಬೇಕು. ಈ ಜಿಲ್ಲಾಡಳಿತದ ನಡೆ ಮತ್ತು ಈ ಸರ್ಕಾರದ ನಡೆಯನ್ನು ನಾವು ಖಂಡಿಸಿ ಹೋರಾಟಗಳನ್ನ ಇಟ್ಕೊಂಡಿದ್ದೇವೆ. ಮತ್ತು ನಮ್ಮ ಈ ನಾಗಾವಿ ರೈತರು ಈ ನಮ್ಮ ಏನಪ್ಪಾ ಅಂತಂದ್ರೆ ಈ ಗ್ರಾಮೀಣ ವಿಶ್ವವಿದ್ಯಾಲಯಕ್ಕೆ ಭೂಮಿಯನ್ನ ಅವತ್ತು ಕಳ್ಕೊಳ್ತಾರೆ. ಸುಮಾರು ಇನ್ನೂರು ಮುನ್ನೂರು ಎಕರೆ ಭೂಮಿಯನ್ನ ಅವತ್ತು ಕೊಟ್ಟು ಆ ಮಾತನ್ನ ಕೊಡ್ತಾರೆ ನಮ್ಮ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥವ್ರು ಸನ್ಮಾನ್ಯ ಎಸ್ ಕೆ ಪಾಟೀಲ್ರು, ನಿಮ್ಗೆ ಪರ್ಯಾಯ ಭೂಮಿಯನ್ನ ಕೊಡ್ತೀವಿ, ಇಲ್ಲ ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತಿಗೂ ಕೂಡ ಅದು ಆ ಯಾವುದೇ ಪರಿಹಾರನ ಆಗ್ಲಿ ಭೂಮಿಯನ್ನ ಕೊಟ್ಟಿಲ್ಲ. ಹೀಗಾಗಿ ಅವರ ಜೀವನ ಕಷ್ಟಕರವಾಗಿದೆ. ಯಾವುದೇ ಕಾರಣಕ್ಕೂ ಅವರ ಜೀವನ ಆಗದೆ ಬೀದಿ ಪಾಲ ಅಂತ ಆಗುವಂತ ಪರಿಸ್ಥಿತಿ ಬಂದು ಒದಗಿಬಿಟ್ಟಿದೆ. ಈಗಾಗಲೇ ಈ ಎರಡು ಎಕರೆ ಮೂರು ಎಕರೆ ಜಮೀನನ್ನ ಆ ಮಾಡ್ಕೊಂಡಂತ ಭೂಮಿಯನ್ನ ಕಸ್ಕೊಂಡು ಈಗ ಗ್ರಾಮೀಣ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಆ ಭೂಮಿಯಲ್ಲಿ ಹುಯಿಲ್ಗಳನ್ನ ನಾರಾಯಣಪ್ಪನವರು ಅಂತ ಹೇಳಿ ಭೂಮಿ ಅವ್ರ ಹೆಸರಲ್ಲೇ ಇತ್ತು ಅಂತ ಹೇಳ್ತಾರೆ. ಆ ಅವರ ಭೂಮಿಯಲ್ಲೇ ಇವರು ಕಬ್ಜಾ ಇದ್ದವ್ರಿಗೂ ಕೂಡ ಸುಮಾರು ನೂರು ಮೂರು ತಲೆಮಾರು ನಾಲ್ಕು ತಲೆಮಾರುಗಳಿಂದ ಇದ್ದಂತ ಈ ರೈತರಿಗೆ ಪರಿಹಾರ ಕೊಡೋದಿಲ್ಲ. ಅವರ ಕಬ್ಜಾದಲ್ಲಿ ಉತ್ತಾರದಲ್ಲೂ ಕೂಡ ಇವರ ಹೆಸರುಗಳಿದ್ದಾವೆ, ಅವ್ರಿಗೆ ಪರಿಹಾರ ಕೊಡೋದಿಲ್ಲ. ಆ ನಾರಾಯಣ ಅವ್ರಿಗೆ ಹನ್ನೊಂದು ಕೋಟಿ ಪರಿಹಾರ ಕೊಡ್ತಾರೆ. ಇವೆಲ್ಲ ಸರ್ಕಾರದ ನಡೆಯನ್ನ ಖಂಡಿಸಿ ಸರ್ಕಾರದ ಏನು ಬೇಕು ಬೇಡಿಕೆಗಳಿಗೆ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ಆ ಒತ್ತಾಯಕ್ಕ ಮಣಿದೇ ಇದ್ರೆ ನಾವು ಉಗ್ರವಾದಂತಹ ಹೋರಾಟಕ್ಕೂ ಕೂಡ ಕೈ ಹಾಕ್ಲೇ ಇದ್ದೇವೆ ಅಂತ ಹೇಳಿ ಈ ಹನ್ನೆರಡನೇ ದಿನವಾದಂತಹ ಒಂದು ಅಹೋರಾತ್ರಿ ಧರಣಿಯನ್ನ ನಾವು ಮುಂದುವರಿಸ್ತಾ ಇದ್ದೇವೆ ಈ ಜಿಲ್ಲಾಡಳಿತದ ಮುಂದೆ.
ಇವತ್ತು ಉತ್ತರ ಕರ್ನಾಟಕ ಮಹಾಸಭಾದ ವತಿಯಿಂದ ಗದಗ ಜಿಲ್ಲೆಯಲ್ಲಿ ಏನು ಫಾರೆಸ್ಟ್ ರೈಟ್ನಲ್ಲಿ ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು, ಮತ್ತು ಅವರು ವಾಸ ಮಾಡ್ತಕ್ಕಂಥ ಮನೆಗಳಿಗೂ ಹಕ್ಕುಪತ್ರಗಳನ್ನು ಕೊಡಬೇಕು. ಈಗಾಗಲೇ ಏನು ಎರಡು ಸಾವಿರ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿರೋದನ್ನು ಪುನರ್ ಪರಿಶೀಲನೆ ಮಾಡಿ ಅವ್ರಿಗೆ ಹಕ್ಕುಪತ್ರ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಬಹುದಿನದಿಂದ ಮಾಡ್ಕೊಂಡು ಬಂದಿದ್ವಿ. ಅದರ ಜೊತೆಗೆ ಕಂದಾಯ ಭೂಮಿಯಲ್ಲಿ ಉಳುಮೆ ಮಾಡುವಂಥವ್ರಿಗೆ, ಹುಲ್ಲುಗಾವಲು ಪ್ರದೇಶದಲ್ಲಿ ಉಳುಮೆ ಮಾಡಿಕೊಡುವಂಥವ್ರಿಗೆ, ಏನು ಅವ್ರಿಗೆ ಇರ್ತಕ್ಕಂಥ ಎಲ್ಲ ಕಾಯ್ದೆಯಲ್ಲಿ ಐವತ್ಮೂರು ಐವತ್ತೇಳರಲ್ಲಿ ಅರ್ಜಿ ಹಾಕಿದ್ದನ್ನು ಸಕ್ರಮಗೊಳಿಸಬೇಕು ಅಂತಕ್ಕಂಥ ಒಂದು ಹೋರಾಟ. ಅದ್ರ ಜೊತೆಗೆ ನಾಗಾವಿಯಲ್ಲಿ ಈಗಾಗಲೇ ಆರ್ ಡಿ ಪಿ ಆರ್ ವಿಶ್ವವಿದ್ಯಾಲಯಕ್ಕೆ ಏನು ನಮ್ಮ ಪಂಚಾಯತ್ ರಾಜ್ಯ ವಿಶ್ವವಿದ್ಯಾಲಯಕ್ಕೆ ಜಮೀನು ಕಳ್ಕೊಂಡಂಥ ಎಪ್ಪತ್ತೆರಡು ಜಮೀನುಗಳಿಗೆ ಸುಮಾರು ಪರಿಹಾರವನ್ನು ಕೊಡಬೇಕು, ಇಲ್ಲ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಹೋರಾಟವನ್ನು ಇಟ್ಕೊಂಡು, ಅದ್ರ ಜೊತೆಗೆ ಗದಗ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಏನು ವಿಂಡ್ ಪವರ್, ಸೋಲಾರ್ ಪವರ್ ಕಂಪನಿಗಳು ಬಂದು ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾಯಿದೆ. ಸರಿಯಾದ ಒಂದೇ ರೀತಿಯಿಂದ ಅವ್ರಿಗೆ ಪರಿಹಾರ ಕೊಡಬೇಕು, ಅವ್ರಿಗೆ ನೌಕರಿಯನ್ನು ಕೊಡಬೇಕು, ಅವ್ರಿಗೆ ಹೆಚ್ಚಿನ ಒಂದು ಸೌಲಭ್ಯಗಳು ಸಿಗೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಇಲ್ಲಾಂದರೆ ಕಂಪನಿಗಳು ಬಂದ್ ಮಾಡ್ಬೇಕಂತ ಹೋರಾಟ ಮಾಡಿದ್ವಿ. ಕೆ I D B ಏನು ಆ್ಯಕ್ಟಲ್ಲಿ ಈಗಾಗಲೇ ಅಕ್ವಿಷನ್ ಮಾಡಿದಂಥ ಜಮೀನಿಗೆ ಹತ್ತು ವರ್ಷ ಹದಿನೈದು ವರ್ಷದಿಂದ ಯಾವುದೇ ರೀತಿಯಿಂದ ಪರಿಹಾರ ಕೊಟ್ಟಿಲ್ಲ, ಅವ್ರ ಜಮೀನನ್ನು ವಾಪಸ್ ಬಿಟ್ಟಿಲ್ಲ, ಅವನ್ನ ವಾಪಸ್ ಕೊಡ್ಬೇಕಂತಕ್ಕಂಥ ಹೋರಾಟ ಇಟ್ಕೊಂಡಿದ್ವಿ. ಏನು ಈ ರೈತರ ಪರವಾಗಿ ಈಗಾಗಲೇ ಸಾಕಷ್ಟು ಜನ ಹುತಾತ್ಮರಾಗಿದ್ದಾರೆ. ಆ ಹುತಾತ್ಮರಿಗೆ ಪರಿಹಾರ ಅವ್ರದ್ದು ಒಂದು ಏನು ಸ್ಮಾರಕ ಭವನವನ್ನು ನಿರ್ಮಾಣ ಮಾಡ್ಬೇಕಂತಕ್ಕಂಥ ಒತ್ತಾಯ ಒಂದು. ಕಪ್ಪತ್ತಗುಡ್ಡದಲ್ಲಿ ನಾವು ಸಾಕಷ್ಟು ಕಪ್ಪತ್ತಗುಡ್ಡವನ್ನು ರಕ್ಷಣೆ ಮಾಡಲಿಕ್ಕೆ ಹೋರಾಟ ಮಾಡಿದ್ವಿ. ಹತ್ತು ಕಿಲೋಮೀಟರ್ ವ್ಯಾಪ್ತಿ ಇದ್ದಂಥ ಗಣಿಗಾರಿಕೆನ ಒಂದು ಕಿಲೋಮೀಟರ್ ತಂದಿರೋದನ್ನು ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಈ ರೈತರನ್ನ ಒಕ್ಕಲೆಬ್ಬಿಸಬಾರ್ದು, ಫಾರೆಸ್ಟ್ನ ಕಿರಿಕಿರಿ ನಿಲ್ಲಬೇಕು. ಜೊತೆಗೆ ಏನು ಸರ್ಕಾರ ಈಗಾಗಲೇ ಹಿಂದೆ ನಮ್ಮ ಏನು ಕಮಿಷನರ್, ಅಸಿಸ್ಟೆಂಟ್ ಕಮಿಷನರ್ ನೇತೃತ್ವದ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಬಗರ್ ಹುಕುಂದಾರರು ಫಾರೆಸ್ಟ್ ರೈಟ್ ಆಕ್ಟ್ ಬಗ್ಗೆ ಅವ್ರಿಗೆ ಎಲ್ಲ ರೀತಿಯಿಂದ ಹಕ್ಕುಪತ್ರ ಸಿಗುವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತೇಳಿ, ಜೊತೆಗೆ ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾಗಾವಿಯ ಏನು ರೈತರಿಗೆ ಪರಿಹಾರ ಸಿಗುವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು, ಸಚಿವರು, ಈ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಲಾಸ್ಟ್ ಟೈಮು ಕಳೆದ ಎರಡು ವರ್ಷದ ಹೋರಾಟದಲ್ಲಿ ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ರು, ಲಿಖಿತ ಹೇಳಿಕೆಯನ್ನು ಕೊಟ್ಟಿದ್ರು, ಕಮಿಟಿಯನ್ನು ನಿರ್ಮಾಣ ಮಾಡಿದ್ರು. ಯಾವುದೇ ರೀತಿಯಿಂದ ಕೆಲಸ ಆಗಿಲ್ಲ. ಜೊತೆಗೆ ಒಂದು ಬೇಡಿಕೆ ಇತ್ತು, ಏನು ಈಗಾಗಲೇ ಹೊಸ ಅರ್ಜಿಗಳನ್ನು ನಿಲ್ಲಿಸಿದ್ರಿ ಫಾರೆಸ್ಟ್ ಲ್ಯಾಂಡಲ್ಲಿ, ಯಾರು ಉಳುಮೆ ಮಾಡಿದರೆ, ಯಾರು ಮನೆ ಮಾಡಿದರೆ ಅವ್ರಿಗೆಲ್ಲ ಆ ಹೊಸ ಅರ್ಜಿಯನ್ನು ತಗೋಬೇಕಂತೇಳಿ ಒತ್ತಾಯ ಮಾಡಿದ್ವಿ. ಅದು ಸರ್ಕಾರದ ಮೂಲಕ ಪರ್ಮಿಷನ್ ತಗೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತಗೋಬೇಕಂತೇಳಿ ಆದೇಶ ಇದ್ರೂ ಕೂಡ ಇದುವರೆಗೂ ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂತ ಸಮಾಜ ಕಲ್ಯಾಣ ಇಲಾಖೆಯವರು, ಅರಣ್ಯ ಇಲಾಖೆಯವರು ಮತ್ತೆ ಆರ್ ಡಿ ಪಿ ಆರ್ ಇಲಾಖೆಯವರು ಯಾವುದೇ ಕ್ರಮ ಕೈಗೊಳ್ಳೋದ್ರಿಂದ ಇವತ್ತು ಹೋರಾಟವನ್ನು ಮುಂದುವರಿಸಿದ್ವಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸಿಗುತ್ತಂತೇಳಿ ನಾವು ಭರವಸೆ ಇಟ್ಟು ಅಡ್ಡಾಡ್ತಾ ಇದ್ದೀವಿ. ಆದರೂ ನಮ್ಗೆ ಒಂದಿನಾನು ಏನು ನಮ್ಗೆ ಮಾಡ್ತೀವಿ ಅನ್ನೋದು ಏನು ಕೊಟ್ಟೇ ಇಲ್ಲ. ತುಂಬ ಅರವತ್ತು ಎಪ್ಪತ್ತು ವರ್ಷದಿಂದನೂ ಮಾಡ್ತಾ ಇರೋದು ಉಳುಮೆ ಇದೆ ನಮ್ಮದು. ಅದು ನಮ್ಮ ಮುದುಕರ ಕಾಲದಿಂದ ಇದು ಬಂದಿದ್ರು, ಆದರೂ ಈಗ ತನಕ ನಮ್ಗೆ ಏನು ಸಿಕ್ಕೇ ಇಲ್ಲ. ನಾವು ಏನು ಕಬ್ಬು ಕಡಿತೀವಿ, ದುಡ್ತೀವಿ ಅಂದರೂ ಇಲ್ಲಿ ತನಕ ಬದುಕೊಂಡು ಬರ್ತಾ ಇದ್ದೀವಿ. ಒಂದೊಂದು ಎಕರೆ ಭೂಮಿ ಇಲ್ಲ ನಮ್ಮ ಹೆಸ್ರ ಮೇಲೆ ನೋಡಿದ್ರು ಈಗ ತನಕ ನಮ್ಗೆ ಹಕ್ಕು ಪತ್ರ ಪತ್ರನೇ ಸಿಗಲಿಲ್ಲ. ಯಾಕೆ ಸಿಗ್ತಾ ಇಲ್ಲ, ಯಾಕೆ ಇಷ್ಟು ಹೋರಾಟ ಮಾಡಿದ್ರು ಅವ್ರ ಕಣ್ಣಿಗೆ ಯಾಕೆ ಕಾಣಿಸ್ತಾ ಇಲ್ಲ ಅಂತೇಳಿ ನಾವು ಇಷ್ಟು ಮಾತನ್ನು ಮಾತಾಡ್ತಾ ಇದ್ದೀವಿ ಅಷ್ಟೇ.
ನೀವು ಎಲ್ಲಿ ತನಕ ಈಗ ಹೋರಾಟ ಮಾಡ್ತಾರೆ?
ತುಂಬ ದಿನದಿಂದ ಮಾಡ್ತಾ ಇದ್ವಿ. ಈಗ ಇಲ್ಲಿ ಮಾಡ್ತಾ ಇರೋದು ಹದಿನಾಲ್ಕು ದಿನ ಆಯಿತು. ಮೊದಲು ಬಹಳ ದಿನ ಆಯಿತು, ಎಷ್ಟೋ ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಆದರೆ ಯಾರ ಗಮನಕ್ಕೆ ಬಂದೇ ಇಲ್ಲ, ಯಾರು ನಮಗೇನು ಸಹಾಯ ಮಾಡ್ತಾ ಇಲ್ಲ. ಎಂಥ ಎಂಥ ಸರ್ಕಾರ ಬಂದರೂ ಅವ್ರದ್ದಷ್ಟೇ ಅವ್ರು ನೋಡ್ತಾ ಇದ್ದಾರೆ, ಬಡವರು ಯಾರು ನೋಡೋದೇ ಇಲ್ಲ. ಅವ್ರು ನಮ್ಮ ಕಣ್ಣೆತ್ತಿ ಯಾರು ನೋಡಿಲ್ಲ, ಯಾರು ಮಾತಾಡ್ಸಿಲ್ಲ, ಯಾವ್ದಕ್ಕೆ ಹೋರಾಟ ಮಾಡ್ತಾ ಇದ್ರು ಅಂತ ಕೇಳ್ತಾ ಇಲ್ಲ.
ಭೂಮಿ ಇದೆ, ಒಂದೊಂದು ಹೊಲ ಇದೆ, ಮನೆ ಮನೆ ಕೂಡ ಜಾಗ ಇದಾವಲ್ಲ, ಅದಕ್ಕೆ ಕೂಡ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಗ- ಸರ್ಕಾರ ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ನಮ್ಗೆ ಯಾಕೆ ಇಷ್ಟೊಂದು ತೊಂದರೆ ತಗೋ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್- ಕೇಳ್ತಾ ಇದೀವಿ ಸರ್ಕಾರಕ್ಕೆ.
ಉತ್ತರ ಕರ್ನಾಟಕ ಮಹಾಸಭಾದ ವತಿಯಿಂದ ಕಳೆದ ಹದಿನಾಲ್ಕು ದಿನಗಳ ಹಿಂದೆ ಪ್ರಾರಂಭಗೊಂಡಿರ್ತಕ್ಕಂಥ ರೈತರ ಹಲವಾರು ಬೇಡಿಕೆಗಳ ವಿವರವನ್ನು ಉತ್ತರ ಮಾ ಉತ್ತರ ಕರ್ನಾಟಕ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ರವಿಕಾಂತ್ ಅಂಗಡಿಯವರೆಲ್ಲ ಮಾಹಿತಿ ಕೊಟ್ಟಾರ. ಆದರೆ ನಾನು ಹೇಳೋದಿಷ್ಟೇ, ವಿಶೇಷವಾಗಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಸ್ಥಳದಲ್ಲಿ ಪ್ರತಿಭಟನೆಯನ್ನು ಅಹೋರಾತ್ರಿ ಧರಣಿಯನ್ನು ಕೈಗೊಂಡಾಗ ಗದಗಿನ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಆಗಮಿಸಿ ನಾನು ಮಾತು ಕೊಟ್ಟಿ ಅಂದಾಗ ಮಾತಿ ತಪ್ಪಲಾರ್ದನ್ನು ನಡ್ಕೊತೀನಿ ಅಂತಕ್ಕಂಥ ಭರವಸೆಯನ್ನು ನೀಡುವುದರ ಜೊತೆಗೆ ಜಿಲ್ಲಾಧಿಕಾರಿಗಳ ಸಹಿತ ಅವರ ಸಮಕ್ಷಮ ಮಾತು ಕೊಟ್ಟಿದ್ದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರತಿಭಟನೆ ಹಿಂದೆ ಹಿಂದಕ್ಕೆ ಪಡೆದುಕೊಳ್ಳಲಾಯಿತು. ಆದರೆ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯ ಪರಿಹಾರ ವಿಚಾರವಾಗಿ ಸಚಿವರ ಗಮನವನ್ನು ಹರಿಸಿಲ್ಲ, ಭಾಳ ದಿವ್ಯ ನಿರ್ಲಕ್ಷ್ಯನ ವಹಿಸಿದ್ದಾರೆ. ಆದರೆ ನಾನು ಸಚಿವರಲ್ಲಿ ಒಂದು ಮಾತು ಕೇಳ್ತೀನಿ. ನಮ್ಮ ನಾಗಾವಿ ಗ್ರಾಮದ ಹತ್ತಿರ ವಿಶ್ವವಿದ್ಯಾಲಯ ಮಂಜೂರಾದ ತಕ್ಷಣನೇ ಆ ಏನು ಆ ವ್ಯಾಪ್ತಿಯಲ್ಲಿ ಆ ಜಮೀನನ್ನು ವಹಿವಾಟು ಮಾಡಿಕೊಂಡು ಬಂದಿರತಕ್ಕಂಥ ರೈತರ ಸಭೆಯನ್ನು ಇವತ್ತಿನ Congress ಪಕ್ಷದ ಕಚೇರಿಯಲ್ಲಿ ರೈತರ ಸಭೆ ಕರೆದ್ರು, ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ಕರೆದ್ರು ಮತ್ತು ಹುಲಕೋಟಿಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೂಡ ಸ ರೈತರ ಸಭೆ ಕರೆದು, ಇಲ್ಲರಪ್ಪ ನಿಮ್ಮ ಗ್ರಾಮಕ್ಕೆ ಒಂದು ದೊಡ್ಡ ಕೆಲಸ ಆಕೈತಿ, ನೀವು ಜಮೀನನ್ನು ಬಿಟ್ಟು ಕೊಡ್ರಿ, ನಿಮಗೆ ಬೇರೆ ಕಡೆ ಜಮೀನು ಕೊಡ್ತೀವಿ ಅಥವಾ ಸೂಕ್ತ ಪರಿಹಾರ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಅದನ್ನು ಅವರ ಮಾತಿನ ಮೇಲೆ ವಿಶ್ವಾಸ ಇಟ್ಕೊಂಡು ರೈತರು ಜಮೀನನ್ನು ಬಿಟ್ಟು ಕೊಟ್ಟರು. ರೈತರು ಜಮೀನು ಬಿಟ್ಟು ಕೊಟ್ಟ ತಕ್ಷಣನೇ ಅಲ್ಲೇ ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ಅದರ ರೈತರಿಗೆ ಅವ್ರು ಏನು ಮಾತು ಕೊಟ್ಟಿದ್ರಲ್ಲ, ಆ ಮಾತಿನ ಬಗ್ಗೆ ಅವರ ಗಮನವಿಲ್ಲ. ಆಮ್ಯಾಗ ಇಲ್ಲೇ ಎರಡು ಸಾವಿರದ ಇಪ್ಪತ್ತ್ಮೂರರಾಗ ಏನು ಬಂದು ತಾವು ವಚನ ಕೊಟ್ಟಿದ್ರಿ, ಆ ವಚನವನ್ನು ಉತ್ತರ ಕರ್ನಾಟಕದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ತಾವು ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡವನ್ನು ಬೀರಿ ತಮ್ಮ ಪ್ರಭಾವವನ್ನು ತೋರಿಸಿ ಪರಿಹಾರ ಕೊಡಿಸಲಿಲ್ಲ, ಬೇರೆ ಕಡೆ ಜಮೀನು ಕೊಡ್ರಿ, ಇಲ್ಲ ನಿಮ್ಮ ಕಡೆ ನಿಮ್ಮ ಪ್ರಭಾವ ಅಲ್ಲೇ ರಾಜ್ಯ ಸರ್ಕಾರ ಏನು ನಡೆಯಂಗಿಲ್ಲ ಅಂದ್ರೆ ನೀವು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಇಲ್ಲಿ ಬಂದು ಸ್ಟ್ರೈಕಿಗೆ ಕುಂದ್ರಿ, ರೈತರಿಗೆ ನ್ಯಾಯ ಸಿಗುತ್ತೆ ನಾನು ಆ ಆಗ್ರಹಪೂರ್ವಕ ಒತ್ತಾಯ ಮಾಡ್ತೀನಿ.
ಬೇರೆ ಏನೂ ಇಲ್ಲ. ನಮ್ಮ ಆಸೆ ಪಡೋದಂತ ಅಂದ್ರೆ ನಾವು ಉಳುಮೆ ಮಾಡುವಂಥ ಭೂಮಿಯನ್ನು ನಮಗ ಆ ಹಕ್ಕುಪತ್ರ ದೊರಿಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇದು ಕಂಟಿನ್ಯೂ ಆಗಿ ನಡೀತದ. ಮತ್ತು ಅದು ಏನು ಸಂದೇಹನೂ ಇಲ್ಲ. ಜೀವನ ಪರ್ಯಂತ ಈ ಜೀವ ಕಳ್ಕೊಳ್ಳೋಕ್ಕೂ ಸಹಿತ ತಯಾರಾಗಿದ್ದಾರೆ ರೈತರು. ಅದಕ್ಕಾಗಿ ತಮಗೆ ಹೇಳುವುದಿಷ್ಟೇ, ನಮ್ಮ ಶಾಸಕರಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೈತರ ಪರವಾಗಿ ಎಲ್ಲ ಹಿತೈಷಿಗಳಿದ್ದಾರೆ. ಆದರೂ ಇವತ್ತಿನವರೆಗೂ ಬಂದು ಕೂಡ ನೀವು ಹಿಂಗ ಮಾಡ್ರಿಪ್ಪ, ಹಿಂಗ ಇರ್ರಿ, ನಿಮಗೆ ಹಕ್ಕುಪತ್ರ ಸಿಗ್ತದ ಅನ್ನುವಂಥ ಭರವಸೆನ ಇದುವರೆಗೂ ಬಂದು ಯಾರೂ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತಂದ್ರೆ ನಾವು ಸುಮ್ಮನೆ ಬಿಟ್ಟಿಲ್ಲ. ಹದಿನಾಲ್ಕು ದಿವಸದ ಪರ್ಯಂತ ಈ ಹೋರಾಟವನ್ನು ಮುಂಚೂಣಿಯಾಗಿ ನಿಂತುಕೊಂಡು ನಮ್ಮ ರವಿಕಾಂತ್ ಸರ್ ಅಂಗಡಿ ಮು ನೇತೃತ್ವದೊಳಗೆ ಅದನ್ನು ಮಾಡ್ಲಿಕ್ಕೆ ಹತ್ತೀವಿ. ಇದು ಮೀರ್ತು ಅಂತಂದ್ರೆ ಆ ಬಳಕ ನಾವು ಇದನ್ನು ಇದ ಶಾಂತಿಯುಕ್ತವಾಗಿ ನಡೆಯುವಂಥ ಹೋರಾಟ, ಇದರೊಳಗನ ನಮಗೆ ಏನಾದರೂ ಭರವಸೆ ಅನ್ನುವಂಥ ಸಿಕ್ತು ಇಲ್ಲಿಂದ ಹೇಳಲಿಕ್ಕೆ ತಯಾರದೀವಿ. ಮತ್ತು ಅದು ಸಿಗಲಿಲ್ಲ ಅಂದ್ರೂ ಕೂಡ ಮುಂದಿನ ದಿನಮಾನಗಳಲ್ಲಿ ನಾವು ಯಾರು ರೈತರು ಯಾರಿಗೂ ಅಂಜವ್ರಲ್ಲ. ಸುಮ್ಮನೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಶಾಸಕರಿರ್ಬೋದು, ಸತ್ ಸೇವಾ ಆಗಿ ಜೀವಂತನ ತಮ್ಮ ಮನೆಯೊಳಗೆ ಕೂತ್ಕೊಂಡಾರ. ಹಾಗಾಗಿ ನಾವು ಹೇಳೋದಿಷ್ಟ, ರೈತರಿಗಾಗಿ ಸಾಂತ್ವನವನ್ನು ಹೇಳಿ ಅವರ ಅಧಿಕಾರ ಅವ್ರಿಗೆ ಸಿಗುವಂಗ, ಹಕ್ಕುಪತ್ರ ಸಿಗುವಂಗ ಕೊಟ್ಟದ್ದ ಖರೆ ಆದ್ರೆ ನಾವು ಇಲ್ಲಿಂದ ಇದನ್ನು ಶಾಂತ ಮಾಡ್ತೀವಿ. ಇಲ್ಲ ಅಂತ ಕಂಟಿನ್ಯೂ ಆಗಿ ನರಗುಂದ ನವಲಗುಂದದು ನಾಲ್ಕು ವರ್ಷಗಟ್ಟಲೆ ಅಲ್ಲಿ ಹೋರಾಟ ನಡೆದು ಆಮೇಲೆ ಅದನ್ನು ಸರ್ಕಾರನ ಅನುಭವ ಅನುಭವಕ್ಕೆ ಬಂತು. ಆದರೂ ಕೂಡ ನಮಗೆ ಈ ಗದಗ ಜಿಲ್ಲೆಯ ರೈತರಿಗೆ ಹಕ್ಕುಪತ್ರ ಸಿಗುವವರೆಗೂ ನಾವು ನಾವು ಮಾತ್ರ ಹೇಳಂಗಿಲ್ಲ. ಅದು ಜಲಿಗೆರೆ ಆಗಿರ್ಬೋದು, ಸುತ್ತಮುತ್ತ ತಾಲೂಕಿನ ಎಲ್ಲ ನಮ್ಮ ಗದಗ ಜಿಲ್ಲೆ ತಾಲೂಕಿನ ರೈತರೆಲ್ಲ ಕೂಡಿದ್ದೀವಿ. ಇದಕ್ಕೆ ನಾ ನಾವು ಒಂದ ನಮ್ಮ ಷರತ್ತಿರುವುದು ನಮಗೆ ಹಕ್ಕುಪತ್ರ ಸಿಗಬೇಕು, ಅಲ್ಲಿವರೆಗೆ ನಾವು ಮಾತ್ರ ಹೇಳಂಗಿಲ್ಲ ಅಂತ ಹೇಳ್ತಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.